ತನ್ನ ಬದುಕಿನ ಮಹತ್ವವನ್ನು ಅರಿತುಕೊಂಡಾಗ ಮಾತ್ರ ಮನುಷ್ಯ ಅರ್ಥಪೂರ್ಣವಾದ ಜೀವನ ನಡೆಸಲು ಸಾಧ್ಯ ಎಂದು ಶ್ರೀ ಸಿದ್ದರಾಮ ಚೈತನ್ಯ ಸ್ವಾಮೀಜಿ ಅಭಿಮತ. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಎಸ್ ಕೊಡಿಗಿಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ವತಿಯಿಂದ ಆಯೋಜಿಸಿದ್ದ 1830ನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕುಡಿತದ ಚಟದಿಂದ ಕುಟುಂಬದ ನೆಮ್ಮದಿ, ಸಂತೋಷ ಹಾಳಾಗುತ್ತದೆ. ಜನರು ದುಶ್ಚಟಗಳಿಂದ ಹೊರಬಂದು ಕುಟುಂಬದವರೊಂದಿಗೆ, ತನ್ನ ಮಕ್ಕಳೊಂದಿಗೆ ಶ್ರೇಷ್ಠ ಜೀವನ ನಡೆಸಬೇಕು ಹಾಗೂ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಬೇಕು. 84 ಲಕ್ಷ ಜೀವರಾಶಿಗಳಲ್ಲಿ ಮಾನವನ ಜೀವನ ಶ್ರೇಷ್ಠವಾದದ್ದು. ನಿಮ್ಮ ಸಂಪಾದನೆ ಒಳ್ಳೆಯ ಕೆಲಸಕ್ಕೆ ವಿನಿಯೋಗವಾಗಬೇಕೇ ಹೊರತು ಮಾದಕ ವಸ್ತುಗಳಿಗೆ ಅಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಗುಬ್ಬಿ ತಾಲೂಕಿನ ಯೋಜನಾಧಿಕಾರಿ ರಾಜೇಶ್, ಶಿಬಿರಾಧಿಕಾರಿ ನಂದಕುಮಾರ್, ಜನಜಾಗೃತಿ ಮೇಲ್ವಿಚಾರಕರಾದ ದರ್ಶನ್, ಕೊಪ್ಪ ವಲಯದ ಮೇಲ್ವಿಚಾರಕರಾದ ಗಾಯತ್ರಿರವರು ಹಾಗೂ ಧರ್ಮಸ್ಥಳ ಸಂಸ್ಥೆಯ ಸೇವಾ ಪ್ರತಿನಿಧಿಗಳು, ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಗಾಳಿಯು ನಿನ್ನದೇ, ಆರದಿರಲಿ.
बोलो श्री भगवान मंजुनाथ स्वामी के, बोलो श्री भगवान मंजुनाथ स्वामी के।
ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ.
ಕೂಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಂಬಿ ಕೂಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ಗಂಡನಿಗಿಲ್ಲ. ಗಂಡ ಮಾಡಿದ ಪುಣ್ಯ ಹೆಂಡತಿಗೆ ಸಮಪಾಲು, ಹೆಂಡತಿ ಮಾಡಿದ ಪುಣ್ಯ ಗಂಡನಿಗಿಲ್ಲ. ಗಂಡ ಮಾಡಿದ ಪಾಪ ಹೆಂಡತಿಯದಲ್ಲ, ಗಂಡ ಮಾಡಿದ ಪಾಪ ಹೆಂಡತಿಯದಲ್ಲ.
ಈ ಒಂದು ಮದ್ಯವರ್ಜನ ಶಿಬಿರದ ಸಹವರ್ತಿಗಳಾಗಿರ್ತಕ್ಕಂಥ ರಾಮು ಅವರು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಗಣ್ಯರಿಗೆ, ಮುಖ್ಯವಾಗಿ ತಮ್ಮೆಲ್ಲ ಚಟಗಳನ್ನು ಬಿಟ್ಟು ಒಂದು ನೂತನ ಜೀವನಕ್ಕೆ ಕಾಲಿಡ್ತಿರ್ತಕ್ಕಂಥ ಈ ಮದ್ಯವರ್ಜನ ಶಿಬಿರಾರ್ಥಿಗಳಿಗೆ ಅವರನ್ನ ಜಾಗೃತೆಯಿಂದ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿಯನ್ನು ಹೊತ್ತು ಇಲ್ಲಿ ಬಂದಿರತಕ್ಕಂಥ ಅವರ ಸಹಧರ್ಮಿಣಿಯರಿಗೆ, ಇಲ್ಲಿ ನೆರೆದಿರುವಂಥ ಎಲ್ಲ ತಂದೆ ತಾಯಿಗಳಿಗೆ ಶರಣ ಶರಣಾರ್ಥಿಗಳು ಸಲ್ಲಿಸಿ, ಮನುಷ್ಯನಿಗೆ ಕುಡಿತ ಹೇಗೆ ಅಂಟ್ಕೊಳ್ಳುತ್ತೆ, ಯಾವ ಕಾರಣಕ್ಕೆ ಅಂಟ್ಕೊಳ್ಳುತ್ತೆ ಅನ್ನೋದಕ್ಕೆ ಯಾರು ಇದುವರೆಗೂ ಈ ಕಾರಣಕ್ಕೋಸ್ಕರನೇ ಇವನು ಕುಡಿತಾನೆ ಅಂತ ಹೇಳಕ್ಕೆ ಸಾಧ್ಯ ಆಗಿಲ್ಲ. ಒಬ್ಬೊಬ್ಬ ಒಂದೊಂದು ಕಾರಣ ಇಟ್ಕೊಂಡು ಕುಡಿತಾ ಇರ್ತಾನೆ ಅಲ್ವಾ? ಆದ್ರೆ ಮನುಷ್ಯನಿಗೆ ಯಾಕೆ ಈ ದುಶ್ಚಟಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ನೋಡಿ, ಈಗಾಗಲೇ ಮಾತಾಡಿದವರು ಎಲ್ಲರೂ ಸಹ ನಿಮಗೆ ಕುಡಿತದಿಂದ ಏನಾಗುತ್ತೆ, ಎಷ್ಟು ಅವಮಾನ ಅನುಭವಿಸ್ತೀರಿ, ಮತ್ತೆ ಎಷ್ಟು ನಷ್ಟ ಆಗುತ್ತೆ, ನಿಮ್ಮ ಕುಟುಂಬದವರು ಎಷ್ಟು ನೋವನ್ನು ಅನುಭವಿಸ್ತಾರೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಆದರೆ ನಿಜಕ್ಕೂ ಮನುಷ್ಯ ಅವನನ್ನ ಅರ್ಥ ಮಾಡಿಕೊಂಡ್ರೆ ಅವನು ಯಾವುದೇ ದುಶ್ಚಟಗಳನ್ನ, ದುರಾಭ್ಯಾಸಗಳನ್ನ, ದುರ್ವರ್ತನೆಯನ್ನ ಮಾಡೋದಿಲ್ಲ ಅಂತೇಳಿ. ಯಾಕಂದ್ರೆ ಮನುಷ್ಯನಿಗೆ ಅವನು ಯಾರು ಅಂದ್ರೆ ಗೊತ್ತಿಲ್ಲ. ನಿನ್ನ ಹೆಸರೇನಪ್ಪ? ವೆಂಕಟೇಗೌಡ. ನಿನ್ನ ಹೆಂಡತಿ ಹೆಸರು? ಭಾಗ್ಯಮ್ಮ ಅಲ್ವಾ? ನೋಡಿ, ಅವ್ರಿಗೆ ಕೇಳಿದ್ವಿ ವೆಂಕಟೇಗೌಡ ಅಂದ್ರು. ನಿನ್ನ ಹೆಸರೇನು? ರಾಘವೇಂದ್ರ. ಒಬ್ಬ ವ್ಯಕ್ತಿನ ಗಂಡಸನ್ನ ಕೇಳಿದ್ರೆ ಅವನ ಹೆಸರು ಹೇಳ್ತಾನೆ, ಹೆಂಗಸನ್ನ ಕೇಳಿದ್ರೆ ಅವ್ರ ಹೆಸರು ಹೇಳ್ತಾರೆ. ಆದ್ರೆ ಮನುಷ್ಯ ಅಂದ್ರೆ ಯಾರು ಅಂತ ಗೊತ್ತಾದಾಗ ಮಾತ್ರ ನಮ್ಮ ಜೀವನವನ್ನ ಹೇಗೆ ಸಾರ್ಥಕ ಮಾಡ್ಕೊಳ್ಬೇಕು, ನಮ್ಮ ಜೀವನವನ್ನ ಹೇಗೆ ನಡೆಸಬೇಕು ಅನ್ನೋದು ಗೊತ್ತಾಗುತ್ತೆ. ಮನುಷ್ಯ ಅಂದ್ರೆ ಯಾರು? ಕೈ ಕಾಲು ಇರಬೇಕು, ತಲೆ ಇರಬೇಕು, ಕಣ್ಣು ಮೂಗಿರ್ಬೇಕು, ಇವನೇ ಮನುಷ್ಯನ? ಮನುಷ್ಯ ಅಂದ್ರೆ ಯಾರು? ಮನುಷ್ಯ ಅಂದ್ರೆ man is a kind of body, mind and soul ಅಂತ ಹೇಳ್ತಾರೆ. ಮನುಷ್ಯ ಅಂದ್ರೆ ದೇಹ, ಮನಸ್ಸು, ಆತ್ಮ, ಈ ಮೂರು ಇರಬೇಕು. ಅವನು ಮಾತ್ರ ಪರಿಪೂರ್ಣ ಮನುಷ್ಯ. ಏನಿರ್ಬೇಕು? ದೇಹ, ಮನಸ್ಸು, ಆತ್ಮ. ಈಗ ನೋಡಿ, ಒಬ್ಬ ಕಿವಿ ಕೇಳಿಸಲ್ಲ, ಕಾಲು ಮುರ್ಕೊಂಡಿರ್ತಾನೆ, ಮಾತಾಡಕ್ ಬರಲ್ಲ, ಏನಂತ ಕರಿತೀರ ಅವನ್ನ? ಕುಂಟ, ಮೂಗ, ಕಿವುಡ, ಕುರುಡ ಅಂತೇಳಿ ಕರಿತೀರಿ ಅಲ್ವಾ? ನೋಡಕ್ಕೂ ತುಂಬಾ ಚೆನ್ನಾಗಿರ್ತಾರೆ, ಸ್ವಲ್ಪ ತಲೆ ಇರಲ್ಲ, ಸರಿ ಇರಲ್ಲ, ಏನಂತ ಕರಿತೀರ ಅವನ್ನ? ಹುಚ್ಚ, ಮೆಂಟಲ್ ಅಂತ ಕರಿತೀವಿ ಅಲ್ವಾ? ನೋಡಕ್ಕೂ ಚೆನ್ನಾಗಿರ್ತಾನೆ, ಮನಸ್ಸು ಚೆನ್ನಾಗಿರುತ್ತೆ, ಆತ್ಮನೇ ಇರಲ್ಲ, ಏನಂತ ಕರಿತೀರಾ? ಏನಂತೀವಿ? ಎಣ ಅಂತೀವಿ ಅಲ್ವಾ? ನಾನು ಬದುಕಲಿಕ್ಕೆ, ಮನುಷ್ಯ ಬದುಕಲಿಕ್ಕೆ ಏನಿರ್ಬೇಕು? ದೇಹ, ಮನಸ್ಸು, ಆತ್ಮ ಇರ್ಬೇಕಲ್ವಾ? ಈ ಮೂರು ಇರಬೇಕು. ಆದ್ರೆ ನಾವು ದಿನ ನೆನ್ಸ್ಕೊಳ್ಳೋದು ನಮ್ಮ ದೇಹವನ್ನ ನೆನ್ಸ್ಕೊಳ್ತೀವಿ, ಒಂದೊಂದ್ಸತಿ ಮನ್ಸಲ್ಲಿ ನೆನ್ಸ್ಕೊಳ್ತೀವಿ, ನಾವು ಯಾವತ್ತಾರು ನಮ್ಮಲ್ಲಿ ಆತ್ಮ ಇದೆ ಅಂತ ಅನ್ಕೊಂಡಿದೀವ? ಒಂದು ಪ್ರಸಾದ ಬೆಲ್ಲದ ಅನ್ನವನ್ನ ಇಡಬೇಕಾದ್ರೆ ನೀವು ಭಕ್ತಿಯಿಂದ ಇಡ್ತೀರಿ. ಈ ಜಗತ್ತಿನಲ್ಲಿ ಭಗವಂತ ಜೀವನ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ಈ ಸುಂದರವಾದ ದೇಹವನ್ನ, ಸ್ವಚ್ಛವಾದ ದೇಹವನ್ನ ಏನ್ ಮಾಡ್ತೀರಾ? ದುಶ್ಚಟಗಳಿಂದ ತುಂಬಿಕೊಂಡು, ದುರ್ಭಾವನೆಗಳಿಂದ ತುಂಬಿಕೊಂಡು ಭಗವಂತ ನಿನಗೆ ನಾನೇ ಅರ್ಪಿಸ್ಕೊಳ್ತಾ ಇದ್ದೀನಿ ಅಂದ್ರೆ ಏನು? ಭಗವಂತನ ಡಸ್ಟ್ಬಿನ್. ಪರಿಶುದ್ಧನಾದ ಭಗವಂತನಿಗೆ ನಾವೇನಾಗಬೇಕು? ಪ್ರಸಾದ ರೂಪವಾಗಿರ್ಬೇಕು. ಅದಕ್ಕೆ ಹೇಳ್ತಾರೆ ಒಬ್ರು ಹಿರಿಯರು, ಏನಂದ್ರೆ ಕೂಡಲ ಸಂಗನ ದೇವನ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ. ಅಂದ್ರೆ ಈ ದೇಹ ಏನಪ್ಪಾ ಅಂದ್ರೆ ಭಗವಂತನನ್ನ ಒಲಿಸ್ಲಿಕ್ಕೆ ಬಂದಿರೋಂಥದ್ದು, ಭಗವಂತನಿಗೆ ಅರ್ಪಿಸಿಕೊಳ್ಳಿಕ್ಕೆ ಬಂದಂತ ಈ ದೇಹವನ್ನ ನಾವು ಮಲಿನ ಮಾಡಿಕೊಂಡು ನಮ್ಮ ಏನ್ ದೇಹವನ್ನ ದುಶ್ಚಟಗಳಿಂದ ತುಂಬಿಸ್ಕೊಂಡು ಅರ್ಪಿಸ್ಕೊಂಡ್ರೆ ಯಾವ ಭಗವಂತನಿಗೂ ಸಲ್ಲೋದಿಲ್ಲ ಅಂತೇಳಿ. ಹಾಗಾಗಿ ಇದೊಂದು ಪ್ರಸಾದ ರೂಪದಲ್ಲಿ ನಾವು ನೋಡ್ಬೇಕು. ಈ ದೇಹ ಅನ್ನೋದನ್ನ ಪ್ರಸಾದಮಯವಾಗಿ ಮಾಡ್ಕೊಂಡು ಭಗವಂತನಿಗೆ ನೀವೇನಾದ್ರು ಅರ್ಪಿಸಿದ್ರೆ ಮಾತ್ರ. ನೀವೇನ್ ಅರ್ಪಿಸ್ತೀವಲ್ಲ, ಏನ್ ಅರ್ಪಿಸ್ತೀವಿ ನಾವು? ನೀವು ಒಡವೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀರ ಮಹಿಳೆಯರೆಲ್ಲ ಅಲ್ವಾ? ಒಂದು ಕಳಸಕ್ಕೆ ತೆಂಗಿನಕಾಯಿಗೆ ಒಳ್ಳೆ ಮುಖವಾಡ ಹಾಕಿ, ಹೂವೆಲ್ಲ ಹಾಕಿ, ಮನೇಲಿರೋಂಥ ಒಡವೆಗಳನ್ನೆಲ್ಲ ಹಾಕಿ ಒಳ್ಳೆ ರೇಷ್ಮೆ ಸೀರೆ ಉಡಿಸಿ ಪೂಜೆ ಮಾಡ್ತೀರಿ ಅಲ್ವಾ? ಆ ಲಕ್ಷ್ಮಿಗೆ ಏನಾದ್ರು ಇಷ್ಟ ಆಗಿ ನೆಕ್ಲೆಸ್ ನಾನೇ ಮಡಿಕೋತೀನಿ ಅಂದ್ರೆ ಮಾಡ್ತೀರಾ ನೀವು ಅಲ್ವಾ? ಹಾಗೆ ದೇವರ ಮುಂದೆ ನೈವೇದ್ಯಕ್ಕೆ ಎಲ್ಲ ಭಕ್ಷ್ಯ ಭೋಜನ.